ಓ, ನಂಗಂತೂ ತುಂಬ ಖುಷಿ ಆಗ್ತಾಯಿದೆ, ನಂಗೆ ಮಾತೇ ಇಲ್ಲ ಅಷ್ಟು.
ಈಗೇನು ಹೇಳ್ತಾ ಇದ್ರಿ, ಮನೆ ಕ್ಲೀನ್ ಮಾಡಿದೆ, ಅದು ಮಾಡಿದೆ.
ಏ ಇಲ್ಲ ಇಲ್ಲ, ಅವ್ರು ನಮ್ಮ ಅಕ್ಕ ಅವಳ ಮನೆ ನೋಡ್ಕೊತಾ ಇದ್ಲು. ಲೈಕ್ ನಾನು ಅಪ್ಪ ಅಮ್ಮ ಎಲ್ಲಾದರೂ ಆಚೆ ಹೋಗ್ತಾ ಇದ್ರೆ ಅವ್ರ ಜೊತೆ ನಾನು ಹೋಗ್ಬಿಟ್ಟು ನಗರ ಲೈಕ್ ಅವ್ರ ಕೆಲಸ ಮಾಡಿಸೋದು, ನಿಂತ್ಕೊಂಡು ಅದೆಲ್ಲ ಮಾಡ್ತಾಯಿದ್ದೆ. ಲೈಕ್ ಇದು ನಮಗೆ ಕನಸೋ ನನಸೋ ಗೊತ್ತಾಗ್ತಾ ಇಲ್ಲ. ನಾವು ಕೌನ್ಸಿಲರ್ ಆಗ್ಬೇಕಂತನೂ ಏನಿರಲಿಲ್ಲ, ಎಲ್ಲ ಜನ ಸಹಾಯದಿಂದ ಇದು ಜನ ಸಹಾಯದಿಂದ ಲೈಕ್ ಅವರು ಬೆಳೆದು ಬಂದರು, ಅದೇ ನಮಗೆ ಸಂತೋಷ. ಇವಾಗ ಜನ ಇರಲಿಲ್ಲ ಅಂದರೆ ನಾವು ಏನು ಬೆಳೆಯೋಕ್ಕಾಗ್ತಾ ಇರಲಿಲ್ಲ. ಏನಿಲ್ಲ, ನಮ್ಮಮ್ಮಂದು ಒಂದೇ ಆಸೆ, ನಮ್ಮ ಚಿಕ್ಕಮಂಗ್ಳೂರನ್ನ ಸ್ವಚ್ಛ ತುಂಬ ನೀಟಾಗಿ ಇಟ್ಕೊಳ್ಬೇಕಂತ, ಅವರು ಬಡವ್ರ ಜನರಿಗೆ ಸಹಾಯ ಮಾಡಬೇಕಂತ. ಲೈಕ್ ನಮ್ಮಮ್ಮ ಕೌನ್ಸಿಲರ್ ಆದಾಗಲೂ ಅಷ್ಟೇ, ಅದು ಯಾರ್ದೋ ಮನೆಯಲ್ಲಿ ಬೆಳಕಿರ್ಲಿಲ್ಲ, ಅವ್ರು ತುಂಬ ಬಡವರು ಅಂತ ಹೇಳಿಬಿಟ್ಟು ಅವರಿಗೂ ಲೈಟ್ ಹಾಕ್ಸ್ಕೊಟ್ಟಿದ್ದಾರೆ ನಗರ ಇವರು.
ಈಗ ಮನೆಯಿಂದ ಹೊರಡ್ಬೇಕಾದ್ರೆ ಅಧ್ಯಕ್ಷ ಆಗ್ತಾರಂತ ಗೊತ್ತಿತ್ತಾ?
ಇಲ್ಲ, ನಮಗೆ ಗೊತ್ತಿರಲಿಲ್ಲ. ಫೋನ್ ಬಂದು ನಮಗೆ ನಗರಸಭೆಗೆ ಬನ್ನಿ ಅಂತ ಇನ್ಫಾರ್ಮ್ ಮಾಡಿದಾಗಲೇ ನಮಗೆ ಅವಾಗ ಗೊತ್ತಾಗಿದ್ದು. ಬೆಳಿಗ್ಗೆ ಒಂದು 9:30 10 ಗಂಟೆ ಹಂಗೆ ಗೊತ್ತಾಗಿದ್ದು ನಮ್ಮಮ್ಮ ಓ ಅಧ್ಯಕ್ಷರಾಗ್ತಾರೆ ಅಂತ. ಅವಾಗ ಹೊರಟಿ ಬಂದಿದ್ದು.
ಏನೆಲ್ಲ ಮಾಡಿರ ಮನೆಯಲ್ಲಿ ಸ್ವೀಟ್ಸು?
ಏನು ಮಾಡಿಲ್ಲ ಅಂದರೆ ಅಮ್ಮ ಅವರೆಲ್ಲ ಇರಲಿಲ್ವಲ್ಲ, ಎಲ್ಲಿಂದ ಮಾಡೋದು.
ಸರಿ, ಏನು ಓದ್ತಿದ್ದೀರಾ ನೀವು?
ನಾನು ಈ ಸಲ ಫಸ್ಟ್ PU.
Okay, ನಿಮ್ಮ ಹೆಸರು?
Rishita.
Super.
Thank you.
ಇದು public impact, ಜನಶಕ್ತಿಯೇ ನಿರ್ಣಾಯಕ.